Nelamangala ಪಟ್ಟಣದ ಗೋಪಿ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಇಂದು ಶ್ರೀ ಕುವೆಂಪು ಪತ್ತಿನ ಸಹಕಾರ ಸಂಘದಿಂದ ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಯನ್ನು ಬಿಕೆ ನಟರಾಜು ಅವರ ಘನ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮ ದೀಪ ಹಚ್ಚುವುದರ ಮೂಲಕ ಕಾರ್ಯಕ್ರಮ ಪ್ರಾರಂಭಗೊಂಡಿದ್ದು, ನಾಡಗೀತೆ ಮತ್ತು ರೈತಗೀತೆ ನಡೆಯುವುದರ ಮೂಲಕ ಕಾರ್ಯಕ್ರಮ ಮೆರುಗು ನೀಡಿತು.
ಕಂದದ ಚಂದದ ಹೊನ್ನಿನ ಗಣಿಯೇ.
ಕೇವಲ ಬೆರಳಷ್ಟೇ ಸದಸ್ಯರು ಆಗಮಿಸಿದ್ದು, ಕಾರ್ಯಕ್ರಮ ತುಂಬಾ ಶಿಸ್ತಿನಿಂದ ಸಾಗಿತು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷ ನಾಗರಾಜು, ಮಾಜಿ ಅಧ್ಯಕ್ಷ ವಾಸುದೇವಮೂರ್ತಿ, ಮಧುಸೂದನ್, ಗಿರೀಶ್ ಮತ್ತು ಹಲವಾರು ಸದಸ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದು, ಕಾರ್ಯಕ್ರಮದಲ್ಲಿ ಸಂಘದ ಅಭಿವೃದ್ಧಿ ಬಗ್ಗೆ, ನೂತನ ಕಟ್ಟಡದ ಬಗ್ಗೆ, ಸಾಲ ವಸೂಲಾತಿ ಬಗ್ಗೆ ಮತ್ತು ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರದ ಬಗ್ಗೆ ಇಂತಹ ಹಲವಾರು ವಿಷಯಗಳನ್ನು ಸಂದರ್ಭದಲ್ಲಿ ಪ್ರಸ್ತಾಪಿಸಲಾಯಿತು.
ಇಪ್ಪತ್ತ್ಮೂರನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಯಲ್ಲಿ ಸಂಘದ ನಿರ್ದೇಶಕರಾದ ಶ್ರೀ ಮಧುಸೂದನ್ ಬಿ ಎಂ ರವರು ದೇವರ ದೇವರ ಪ್ರಾರ್ಥನೆ ಮಾಡಿದರು. ದೇವರ ಪ್ರಾರ್ಥನೆಯೊಂದಿಗೆ ಸಭೆಯ ಕಾರ್ಯಕ್ರಮಗಳು ಪ್ರಾರಂಭವಾಯಿತು. ಶ್ರದ್ಧಾಂಜಲಿ ಕಾರ್ಯಕ್ರಮ. ಶ್ರೀ ಕುವೆಂಪು ಪತ್ತಿನ ಸಹಕಾರ ಸಂಘದಲ್ಲಿ ಸದಸ್ಯರಾಗಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಅಕಾಲಿಕ ಮರಣ ಹೊಂದಿದ ಎಂಟು ಸಂಘದ ಸ ಸದಸ್ಯರುಗಳಿಗೆ ಇಪ್ಪತ್ತ್ಮೂರನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಯಲ್ಲಿ ಅಗಲಿದ ಸದಸ್ಯರ ಆತ್ಮಕ್ಕೆ ಚಿರಶಾಂತಿ ಸಿಗಲೆಂದು ಸಭೆಯು ದಿನಾಚರಣೆ ಮಾಡುವಾಗ ಮೌನಾಚರಣೆ ಮಾಡುವುದರ ಮುಖಾಂತರ ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡಲಾಯಿತು. ಸ್ವಾಗತ ಭಾಷಣ. ಶ್ರೀ ಕುವೆಂಪು ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಶ್ರೀ ಡಿ ಎಸ್ ನಾಗರಾಜುರವರು ಇಪ್ಪತ್ತ್ಮೂರನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಗೆ ಆಗಮಿಸಿರುವ ಸಂಘದ ಅಧ್ಯಕ್ಷರಾದ ಶ್ರೀ ವಾಸುದೇವ ಮೂರ್ತಿ ಟಿ ರವರಿಗೆ ಸಂಘದ ಪರವಾಗಿ ಸ್ವಾಗತ ಕೋರಿದರು. ಹಾಗೂ ಅದೇ ರೀತಿಯಾಗಿ ಆಡಳಿತ ಮಂಡಳಿಯ ಉಪಾಧ್ಯಕ್ಷರು ಮತ್ತು ನಿರ್ದೇಶಕರುಗಳಿಗೆ ಕ್ರಮವಾಗಿ ಸ್ವಾಗತ ಕೋರಿದರು. ಇಂದಿನ ದಿನಗಳಲ್ಲಿ ಸಿ ಎ ನಿವೇಶನವನ್ನು ಮಂಜೂರು ಮಾಡುವ ವಿಷಯವಾಗಿ ಈಗಾಗಲೇ ಸರ್ಕಾರದ ಇಲಾಖಾ ಮಟ್ಟದಲ್ಲಿ ಇರುತ್ತದೆ. ಈ ವಿಷಯವಾಗಿ ಆಡಳಿತ ಮಂಡಳಿ ಸದಸ್ಯರು ಗಮನಹರಿಸಬೇಕೆಂದು ತಿಳಿಸಿದರು. ಹಾಗೂ ಸಂಘಕ್ಕೆ ಹೆಚ್ಚಿನದಾಗಿ ಸದಸ್ಯ ಸದಸ್ಯತ್ವ ಮಾಡಬೇಕೆಂದು ತಿಳಿಸಿದರು. ಅಧ್ಯಕ್ಷರ ಭಾಷಣ. ಸಂಘದ ಅಧ್ಯಕ್ಷರಾದ ಶ್ರೀ ವಾಸು ವಾಸುದೇವಮೂರ್ತಿ ಟಿ ರವರು ಇಪ್ಪತ್ತ್ಮೂರನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಯಲ್ಲಿ ಸದಸ್ಯರುಗಳ ಸಲಹೆ ಮತ್ತು ಸೂಚನೆಗಳನ್ನು ನೀಡಿರುತ್ತಾರೆ ಮತ್ತು ಸಲಹೆ ಮತ್ತು ಸೂಚನೆಗಳಿಗೆ ಸಮರ್ಪಕವಾದ ಉತ್ತರವನ್ನು ನೀಡುತ್ತಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಸಭಾಪತಿಯನ್ನು ಆಡಳಿತ ಮಂಡಳಿ ಸದಸ್ಯರು ವಾಪಸ್ ಪಟ್ಟಣತೆಗೆ ನೀಡಿರುತ್ತೇವೆ. ಹಿಂದಿನ ವರ್ಷದಲ್ಲಿ ಕೆಲವು ನಿರ್ದೇಶಗಳು ನೀಡಿರುತ್ತಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ಆಡಳಿತ ಮಂಡಳಿ ಸದಸ್ಯರುಗಳು.
Nelamangala ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.